मैं उमर फारूक, हजरत टीपू सुल्तान रक्षणे समिति अध्यक्ष। तालीकोट के अवाम को मैं ये पैगाम देना चाहता हूँ कि हम लोग जो 20 तारीख को प्रोग्राम रखा गया था, उस प्रोग्राम को रद्द किया गया है, क्योंकि उनके बाहर की परमिशन ना मिलने की वजह से इस प्रोग्राम को कैंसिल किया गया है। जो भी तालीकोट की जो अवाम है, जो बाहर के खेड़े के हर तरफ की जो पब्लिक जो आने वाली थी, मैं उनसे ये गुजारिश करता हूँ कि वो ना आए। हमने इस प्रोग्राम को रद्द किया।
ಸರ್ವಧರ್ಮ ಹಜರತ್ ಟಿಪ್ಪು ಸುಲ್ತಾನ್ ರಕ್ಷಣಾ ಸಮಿತಿಯ ಒಂದು 20ನೇ ತಾರೀಕು ದಿವಸ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸರ್ವಧರ್ಮ ಸಮ್ಮೇಳನ ಇಟ್ಕೊಂಡಿದ್ದೆವು. ಅದರ ಸಲುವಾಗಿ ನಾವು ಬಹಳಷ್ಟು ಪ್ರಯತ್ನ ಮಾಡಿದ್ದೆವು. ಭಾಳಷ್ಟು ಕಡೆ ಪಾಂಪ್ಲೇಟು, ಭಾಳಷ್ಟು ಕಡೆ ಎಲ್ಲ ಥರದಿಂದ ಎಲ್ಲರೂ ಸೇರಿ ಒಂದು ಶ್ರಮ ಮಾಡಿದ್ದೆವು. ಏನೋ ಅನಾಕಾರಣದಿಂದ ನಮ್ಮ ತಾಳಿಕೋಟೆಯ ನಮ್ಮ ಸ್ಟೇಷನ್ ಕಡೆಯಿಂದ, ಪೊಲೀಸ್ ಇಲಾಖೆಯಿಂದ ನಮಗೆ ಹೊರಾಂಗಣ ಫಂಕ್ಷನ್ ಮಾಡೋಕ್ಕೆ ಪರ್ಮಿಷನ್ ಸಿಗಲಿ. ನಮ್ಮ ಪೊಲೀಸ್ ಇಲಾಖೆಯಿಂದ ನಮಗೆ ಒಳಾಂಗಣ ಮಾಡೋಕ್ಕೆ ಪರ್ಮಿಷನ್ ಸಿಕ್ತು. ಅದರ ಸಲುವಾಗಿ ನಾವು ಹೊರಾಂಗಣದಲ್ಲಿ ಮಾಡೋಂಥ ಕೆಲಸಗಳು ಒಳಾಂಗಣದಲ್ಲಿ ಮಾಡೋಕ್ಕೆ ಆಗಲ್ಲ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ರದ್ದು ಮಾಡಲಾಗಿದೆ. ಅದರ ಸಲುವಾಗಿ ದಯವಿಟ್ಟು ಯಾರಾದರೂ ಬೇರೆ ಹಳ್ಳಿ ಕಡೆಯಿಂದ, ಬೇರೆ ಊರಿನ ಕಡೆಯಿಂದ ಬರೋರಿದ್ದರೆ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬರಬೇಡ್ರಿ. ನಮ್ಮ ಕಮಿಟಿ ಕಡೆಯಿಂದ ವಿನಂತಿ ಮಾಡ್ಕೊಳ್ತೀವಿ ನಿಮಗೆ. ಈ ಕಾರ್ಯಕ್ರಮವು ಮುಂದಿನ ದಿನಮಾನಗಳಲ್ಲಿ ವಿಜೃಂಭಣೆಯಿಂದ ಮಾಡೋಣ ಅಂತ ಹೇಳಿ.
ಎಲ್ಲರಿಗೆ ನಮಸ್ಕಾರ. ನಾವು ತಾಳಿಕೋಟೆಯ ಹಜರತ್ ಟಿಪ್ಪು ಸುಲ್ತಾನ್ ರಕ್ಷಣಾ ಸಮಿತಿಯ ಸರ್ವ ಪದಾಧಿಕಾರಿಗಳಿಂದ ಈ ಒಂದು ಪತ್ರಿಕಾ ಪ್ರಕಟಣೆ, ಪತ್ರಿಕಾಗೋಷ್ಠಿ ನಡೆಸುವ ಉದ್ದೇಶ ಏನಂದರೆ, ದಿನಾಂಕ 20-11-2025ರಂದು ತಾಳಿಕೋಟೆಯ ಹಜರತ್ ಟಿಪ್ಪು ಸುಲ್ತಾನ್ ರಕ್ಷಣಾ ಸಮಿತಿ ವತಿಯಿಂದ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿ ಅಂಗವಾಗಿ ಸರ್ವಧರ್ಮ ಸಮ್ಮೇಳನ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಆದರೆ ಸದರಿ ಕಾರ್ಯಕ್ರಮವು ಕಾರಣಾಂತರಗಳಿಂದ ರದ್ದು ಮಾಡಲಾಗಿದೆ. ಆ ಕಾರಣಗಳ ಏನಪ್ಪ ಅಂದ್ರೆ, ನಾವು ಹಜರತ್ ಟಿಪ್ಪು ಸುಲ್ತಾನ್ ರಕ್ಷಣಾ ಸಮಿತಿ ವತಿಯಿಂದ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿ ಅಂಗವಾಗಿ ಸರ್ವಧರ್ಮ ಸಮ್ಮೇಳನ ಕಾರ್ಯಕ್ರಮವು ಹಜರತ್ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ಆಚರಿಸಬೇಕೆಂದು ಎಲ್ಲ ಪಾಂಪ್ಲೆಟ್ ಗಿಂಪ್ಲೆಟ್ ಎಲ್ಲ ಮಾಡಿದ್ವಿ. ಅವರು ಹೊರಾಂಗಣಕ್ಕೆ ಅನುಮತಿ ನಿರಾಕರಿಸಿದ್ದ ಕಾರಣಕ್ಕೆ ನಾವು ಈ ಒಂದು ಕಾರ್ಯಕ್ರಮ ರದ್ದು ಮಾಡಕತ್ತೀವಿ.
ಹಾಲಿನಲ್ಲಿ ಕಾರ್ಯಕ್ರಮ ಈ ಕಾರ್ಯಕ್ರಮ ಹಾಲಿನಲ್ಲಿ ಮಾಡುವ ಕಾರ್ಯಕ್ರಮ ಅಲ್ಲ. ಯಾಕಂದರೆ ಈ ಕಾರ್ಯಕ್ರಮದಲ್ಲಿ ನಾವು ಬಹಳಷ್ಟು ಸಾಧನೆಗೈದ ಸಾಧಕರಿಗೆ ಪ್ರಶಸ್ತಿ ಮತ್ತು SSLC ಮತ್ತು PUCಯಲ್ಲಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಮತ್ತು ಈ ಕಾರ್ಯಕ್ರಮದ ಅಂಗವಾಗಿ 2 ದಿನದ ಮುಂಚೆ ನಾವು ರಕ್ತದಾನ ಶಿಬಿರ ಸಹ ಏರ್ಪಡಿಸಿದ್ವಿ. ಆ ರಕ್ತದಾನ ಮಾಡಿದ ದಾನಿಗಳಿಗೂ ಸಹ ಪ್ರಶಸ್ತಿ ಪ್ರದಾನ ಮಾಡುವ ಒಂದು ಕಾರ್ಯಕ್ರಮ ಸಹ ಇತ್ತು. ಈ ಎಲ್ಲ ಕಾರ್ಯಕ್ರಮಗಳು ಈ ಒಂದು ಹಾಲಿನಲ್ಲಿ ಜರುಗಿಸಲು ಅಸ್ತವ್ಯಸ್ತವಾಗುವ ಕಾರಣದಿಂದ, ನಮಗೆ ಹೊರಗಡೆ ಕಾರ್ಯಕ್ರಮ ಮಾಡಲು ಅನುಮತಿ ನಿರಾಕರಿಸಿದ್ದ ಕಾರಣಕ್ಕೆ ನಾವು ಈ ಕಾರ್ಯಕ್ರಮವನ್ನು ಪೂರ್ತಿಯಾಗಿ ರದ್ದುಗೊಳಿಸೀವಿ. ಯಾರ್ಯಾರಿಗೆ ನಾವು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೀವಿ, ತಾವುಗಳು ಬರೋರಿದ್ದರೆ ದಯವಿಟ್ಟು ಬರಬೇಡ್ರಿ. ನಾವು ಕಮಿಟಿ ವತಿಯಿಂದ ತಮಗೆ ಕ್ಷಮೆ ಕೇಳ್ತೀವಿ. ನಮಗೆ ಯಾಕಂದರೆ ಅನುಮತಿ ಸಿಕ್ಕಿಲ್ಲ ಹೊರಗಡೆ ಮಾಡೋಕ್ಕೆ. ಹಾಲಿನಲ್ಲಿ ಮಾಡೋಕ್ಕೆ ಅನುಮತಿ ಕೊಡ್ತೀನಿ ಅಂದರು. ಆದರೆ ಹಾಲಿನಲ್ಲಿ ಮಾಡಿದ್ರೆ ಕಾರ್ಯಕ್ರಮ ಯಶಸ್ವಿ ಆಗಲ್ಲ. ಯಾಕಂದರೆ ಬಹಳಷ್ಟು ಜನ ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಸಾಧ್ಯವಾಗದಿರುವ ಕಾರಣದಿಂದ ನಾವು ಕಾರ್ಯಕ್ರಮವೇ ರದ್ದುಗೊಳಿಸ್ತಾ ಇದ್ದೀವಿ. ದಯವಿಟ್ಟು ಈ ಒಂದು ಸ್ವಾತಂತ್ರ್ಯ ಹೋರಾಟಗಾರ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿ ಅಂಗವಾಗಿ ನಾವು ಹಮ್ಮಿಕೊಂಡಿರುವ ಸರ್ವಧರ್ಮ ಸಮ್ಮೇಳನ ಕಾರ್ಯಕ್ರಮ ಪೂರ್ತಿಯಾಗಿ ರದ್ದುಗೊಳಿಸೀವಿ. ದಯವಿಟ್ಟು.
परमिशन नहीं मिली, इसीलिए हम जो है उनके सामने मुकाबला करें। हमारी क्या गलती थी कि हमारे पास रजिस्ट्रेशन नहीं है क्या है? कुछ तो हमें इससे पहले हंगामा करी, कुछ तो क्या तो गलती करी क्या, तो इसके अंदर हमारे प्रॉब्लम है तो बताना पुलिस अधिकारी। हमें कुछ तो प्रॉब्लम किसी को भी नहीं करे अभी तक। इतने फंक्शन होती, साल में कम से कम कनिष्ठ 9 फंक्शन होती उनके, एक दिन भी जाकर उनको परमिशन किस लिए दिए भाई, किस लिए नहीं दिया, नहीं पूछे। इसीलिए मैं बोल रहा हूँ, ये एक ही फंक्शन साल में हमारे हजरत टीपू सुल्तान का फंक्शन एक ही आता है, तो वो एक ही परमिशन देने के लिए किस लिए रुकते हैं? ज़रा मेहरबानी करता हूँ कि ऑल कर्नाटक से, ऑल कर्नाटक खासकर जो हमारे बेंगलुरु के विधानसौधा से कमेटी है, वो कमेटी से दरख्वास्त करता हूँ कि इसके बारे में एक्शन ले।